ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಸಮಾಚಾರ ಲೋಕ ಯೂಟ್ಯೂಬ್ ಚಾನಲ್ ಸುಸ್ವಾಗತ. ಇವತ್ತು ನಾವು ಅದ್ಭುತವಾದ ವಿಶೇಷ ಮತ್ತು ಮಾಹಿತಿಯೊಂದಿಗೆ ಬಂದಿದ್ದೇವೆ. ಅದೇನೆಂದರೆ, ಕಾಂತಾರ 2 ನಮ್ಮ ಪೌರಾಣಿಕ ಅರ್ಥ ಮತ್ತು ಅದನ್ನು ತಿಳಿಸಲು ಈ ವಿಡಿಯೋನ ನಾವು ತಂದಿದ್ದೇನೆ. ಅಂದರೆ ಜನರಿಗೆ ಅದರ ದೈವ ಭಕ್ತಿ, ಕರ್ಮ ಮತ್ತು ಸಂಸ್ಕೃತಿಯ ಅರ್ಥ ಸ್ಪಷ್ಟವಾಗುವಂತೆ ಪೌರಾಣಿಕ ಶೈಲಿಯಲ್ಲಿ ಇಲ್ಲಿ ಈ ಕಥೆಯನ್ನು ತಯಾರಿಸಿದ್ದಾರೆ. ಈಗ ನೋಡೋಣ. ಕಾಂತಾರ ಎಂದರೆ ಕೇವಲ ಸಿನಿಮಾ ಅಲ್ಲ, ಅದು ನಮ್ಮ ಭೂಮಿ, ನಮ್ಮ ದೈವದ ಮತ್ತು ನಮ್ಮ ಧರ್ಮದ ಕಥೆ. ಅಂದರೆ ಅಲ್ಲಿ ದೈವ ಎಂದರೆ ಭಯವಲ್ಲ, ಅಂದರೆ ರಕ್ಷಣೆಯನ್ನು ಕೊಡ್ತಾರೆ. ಅಲ್ಲಿ ನೃತ್ಯ ಎಂದರೆ ಪ್ರದರ್ಶನವಲ್ಲ, ಆತ್ಮದ ತಾಳವನ್ನು ತಾಳುತ್ತಾರೆ. ಕಾಂತಾರ 2 ಪೌರಾಣಿಕವಾಗಿ ಹೇಳುವುದಾದರೆ, ಇದು ದೈವ ಮತ್ತು ಮಾನವನ ನಡುವಿನ ಒಪ್ಪಂದದ ಕಥೆ. ಮಾನವನ ದೈವದಿಂದ ಭೂಮಿ ಪಡೆದಾಗ ಮಾಡಿದ ವಾಗ್ದಾನವನ್ನು ಮರೆಯುತ್ತಾನೆ, ಆದರೆ ದೈವ ಮರೆಯುವುದಿಲ್ಲ. ಯಾವಾಗ ಧರ್ಮ ತೊಡಕು ಪಡೆಯುತ್ತದೆ, ಆವಾಗ ದೈವ ಮೂರ್ತಿಯಾಗಿ ಪುನಃ ಒಂದು ನ್ಯಾಯ ಸ್ಥಾಪಿಸುತ್ತಾನೆ. ಅದು ನಂಬಿಕೆಯ ಶಕ್ತಿ, ಆತ್ಮ ಮತ್ತು ಪ್ರಕೃತಿಯ ಮಧ್ಯೆ ಇರುವ ಪವಿತ್ರ ಬಾಂಧವ್ಯ.
ಇದು ಕೇವಲ ಸತ್ಯವಲ್ಲ, ಇದು ನಮ್ಮ ಮೂಲದ ಸತ್ಯ. ಇಂತಹ ಇನ್ನೂ ಹಲವಾರು ವಿಷಯಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ. ಇನ್ನೂ ಹಲವಾರು ವಿಷಯಗಳಿಗಾಗಿ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. Thank you for watching.